ಪ್ರಿಯ ವೀಕ್ಷಕರೇ, ಕಳೆದ ಒಂದು ತಿಂಗಳಿಂದ ಹರಿಹರ ನಗರದಲ್ಲಿ ಬರಗಾಲ, ಭೀಕರ ಬರಗಾಲ ಬಿದ್ದಿದ್ದು, ಹರಿಹರದ ತುಂಗಭದ್ರಾ ನದಿ ಸಂಪೂರ್ಣ ಬತ್ತಿ ಹೋಗಿದ್ದು, ಕುಡಿಯುವ ನೀರಿನ ಸಮಸ್ಯೆ ಹಾಹಾಕಾರ ನಡೆದಿದ್ದು, ಕಳೆದ ತಿಂಗಳಿನಲ್ಲಿ 13 ದಿನಗಳ ಕಾಲ ತುಂಗಭದ್ರಾ ನದಿಯ ಕುಡಿಯುವ ನೀರು ಸರಬರಾಜು ನಿಂತಿತ್ತು. ಮತ್ತು ಭದ್ರಾ ಜಲಾಶಯದಿಂದ 3 ಕ್ಯೂಸೆಕ್ಸ್ ನೀರನ್ನು ಬಿಡಿಸಲಾಗಿ ಅದರಿಂದ ಸುಮಾರು 8-10 ದಿನಗಳ ಕಾಲ ನೀರು ಸರಬರಾಜಾಗಿರುತ್ತದೆ. ಸದ್ಯದ ಪರಿಸ್ಥಿತಿಯಲ್ಲಿ ನೀರಿನ ಸರಬರಾಜು ನಿಂತಿದ್ದು, ಮತ್ತೆ ನೀರಿನ ಹಾಹಾಕಾರ ಬರುವ ಸಂದರ್ಭ ಒದಗಿ ಬಂದಿದ್ದು, ಈ ವಿಚಾರವಾಗಿ ನಮ್ಮ ಹರಿಹರ ನಗರಸಭೆಯ ಪೌರಾಯುಕ್ತರಾಗಿರ್ತಕ್ಕಂಥ ಐ ಬಸವರಾಜರವರನ್ನು ಅವರ ಬಗ್ಗೆ ಈ ವಿವರಣೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಹರಿಹರದ ಕುಡಿಯುವ ನೀರಿನ ಬಗ್ಗೆ ಏನೇನು ಪ್ಲ್ಯಾನ್ಗಳು ಮಾಡಿದ್ದೀರಿ, ಏನೇನು ಯೋಜನೆಗಳು ಮಾಡಿದ್ದೀರಿ ಅಂತ ಸ್ವಲ್ಪ ಜನತೆಗೆ ಹೇಳಿ.
ಓಕೆ ಸರ್, ಹರಿಹರದ ಎಲ್ಲ ಸಾರ್ವಜನಿಕರಿಗೆ ನಮಸ್ಕರಿಸುತ್ತಾ, ಈಗಾಗಲೇ ತಮಗೆ ಗೊತ್ತಿರುವಂತೆ ಈ ವರ್ಷ ಅತ್ಯಂತ ಭೀಕರ ಬರಗಾಲ ಬಂದಿದ್ದರಿಂದ ಡ್ಯಾಮ್ನಲ್ಲಿಯೂ ಸಹ ನೀರು ಶೇಖರಣೆ ಕಡಿಮೆ ಪ್ರಮಾಣದಲ್ಲಿತ್ತು. ಈ ಹಿನ್ನೆಲೆಯಲ್ಲಿ ನಮಗೆ ನೀರಿನ ಹೊಳೆಯಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗಿ ಕಳೆದ ಮಾರ್ಚ್ ತಿಂಗಳಲ್ಲೇ ದೊಡ್ಡ ಪ್ರಮಾಣದಲ್ಲಿ ನೀರಿನ ಹಾಹಾಕಾರ ಉಂಟಾಗಿ ಸಾರ್ವಜನಿಕರಿಗೂ ಸಹ ಭಾಳ ತೊಂದರೆ ಆಗಿತ್ತು. ಅಂಥ ಸಂದರ್ಭದಲ್ಲಿ ನಾವು ಕಳೆದ ಒಂದು 13 ದಿವಸ ಎಲ್ಲ 31 ಜನ ಸದಸ್ಯರ ಸಹಕಾರ ಮತ್ತು ಶಾಸಕರ ಸಹಕಾರ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಸಹಕಾರದಿಂದ ನಗರದಲ್ಲಿರ್ತಕ್ಕಂಥ ಎಲ್ಲ ಬೋರ್ವೆಲ್ಗಳನ್ನು ಮತ್ತು ಪೈಪ್ಲೈನ್ಗಳನ್ನು ರಿಪೇರಿ ಮಾಡಿಸಿ ಅನಿವಾರ್ಯವಾಗಿ ಕೊನೆಯ ಹಂತದಲ್ಲಿ ಟ್ಯಾಂಕರ್ ಮೂಲಕ ನೀರನ್ನು ಕೊಡುವ ವ್ಯವಸ್ಥೆ ಕೈಗೊಂಡ್ವಿ. ಅದಾದ ನಂತರ ಮಾರ್ಚ್ 29ರಿಂದ ಏಪ್ರಿಲ್ 6ರವರೆಗೆ 7 ದಿನ ನದಿಗೆ ನೀರನ್ನು ಹರಿಸಿದ್ದರಿಂದ ಮತ್ತೆ ನಮಗೆ ಈ ಕಳೆದ ನಿನ್ನೆ ಮತ್ತು ಇವತ್ತಿನವರೆಗೂ ಸಹ ನೀರನ್ನು ಕೊಡಲಿಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ವಿ. ಇವತ್ತಿನ ದಿನ ನಾನು ಹೊಳೆಯ ದಂಡೆಗೆ ಹೋಗಿ ಭೇಟಿ ಮಾಡಿದಾಗ ರಾಜನಹಳ್ಳಿಯಲ್ಲಿರ್ತಕ್ಕಂಥ ಬ್ಯಾರೇಜ್ನಲ್ಲಿಯೂ ಸಹ ನೀರಿನ ಶೇಖರಣೆ ಇಲ್ಲದಿರುವಂಥದ್ದು ಮತ್ತು ಭರಮಸಾಗರಕ್ಕೆ ಸಂಬಂಧಪಟ್ಟಂಥ 22 ಕೆರೆಗಳಿಗೆ ನೀರು ಸರಬರಾಜು ಮಾಡುವಂತಹ ಬ್ಯಾರೇಜ್ನಲ್ಲಿಯೂ ಸಹ ನೀರು ಇಲ್ಲದೇ ಇರುವಂಥದ್ದನ್ನು ನೋಡಿ ನಾವು ಇವತ್ತು ನಮ್ಮ ಹರಿಹರ ನಗರಸಭೆಗೆ ಸಂಬಂಧಪಟ್ಟಂತೆ ಮರಳಿನ ಚೀಲದ ಮೂಲಕ ಒಂದು 6 ಅಡಿ ಎತ್ತರ, 6 ಅಡಿ ಅಗಲ, ಒಂದು 200 ಅಡಿ ಉದ್ದದ ಟೆಂಪ್ರವರಿ ಬ್ಯಾರೇಜ್ ಮಾಡಿದ್ವಿ. ಅದನ್ನು 6ನೇ ತಾರೀಕು ನೀರು ನಿಂತರೂ ಇವತ್ತಿನ ದಿನದವರೆಗೂ 17, 18ನೇ ತಾರೀಕಿನವರೆಗೂ ಕೊಡುವಷ್ಟು ಶೇಖರಣೆ ಆಗಿತ್ತು. ಇವತ್ತು ಅನಿವಾರ್ಯವಾಗಿ ಏನು ಮಾಡಿದ್ವಿ ಅಂದರೆ ಅಲ್ಲಿ ಇದ್ದಂಥ ಒಂದು ದೊಡ್ಡ ತಗ್ಗಿನ ಪ್ರದೇಶದ ನೀರಿನ ಶೇಖರಣೆಯನ್ನು JCBಯ ಮೂಲಕ ಟ್ರಂಚ್ ಮಾಡಿಸಿ ಇನ್ನು 3 ದಿನದಿಂದ 4 ದಿನದವರೆಗೆ, ಅಂದರೆ ಈ ಬರುವ ಶನಿವಾರ ಅಥವಾ ಭಾನುವಾರವರೆಗೆ ಆಗುವಷ್ಟು ನೀರನ್ನು ಮತ್ತೆ ನಾವು ಅಲ್ಲಿಗೆ ತರಲಿಕ್ಕೆ ಸಾಧ್ಯ ಆಗಿದೆ.
ಅನಿವಾರ್ಯವಾಗಿ ಭಾನುವಾರ ಮತ್ತು ಸೋಮವಾರದ ನಂತರ ನದಿಯ ನೀರು ಸಂಪೂರ್ಣ ನಿಂತೋಗುತ್ತದೆ. ನಮಗೆ ನೀರನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಅದಕ್ಕೆ ಪೂರಕವಾಗಿ ಈಗಾಗಲೇ ಹೇಳಿರುವಂತೆ ನಮ್ಮ 31 ವಾರ್ಡ್ಗಳಲ್ಲಿ ಅಂದಾಜು 275 ಬೋರ್ವೆಲ್ಗಳಿದ್ವು. ಅವೆಲ್ಲವನ್ನೂ ಸಹ ಸುಸ್ಥಿತಿಯಲ್ಲಿ ಇಟ್ಟುಕೊಂಡಿದ್ದೇವೆ. 275 ಬೋರ್ವೆಲ್ಗಳ ಮೂಲಕ ಹಾಗೂ 60 ಹ್ಯಾಂಡ್ ಪಂಪ್ಗಳಿವೆ. 60 ಹ್ಯಾಂಡ್ ಪಂಪುಗಳ ಮೂಲಕ ಹಾಗೂ 14 ಶುದ್ಧ ಕುಡಿಯುವ ನೀರಿನ ಘಟಕಗಳು RO ಸಿಸ್ಟಮ್ಗಳಿವೆ. ಇವುಗಳ ಮೂಲಕ 31 ವಾರ್ಡಿನ ಜನರಿಗೂ ಸಹ ಹಗಲು ರಾತ್ರಿ ಎನ್ನದೇ ಹರಿಹರದ ನಗರದ ನಗರಸಭೆ ಎಲ್ಲ ಸಿಬ್ಬಂದಿ ವರ್ಗದವರು ಜನರ ಸಮಸ್ಯೆಗೆ ಸ್ಪಂದಿಸಲಿಕ್ಕೆ ನಾವು ಸಿದ್ಧರಾಗಿದ್ದು, ಅವರಿಗೆ ಮಳೆ ಬರುವವರೆಗೂ ಸಹ ಈ ಒಂದು 275 ಬೋರ್ವೆಲ್ಲು, 60 ಹ್ಯಾಂಡ್ ಪಂಪು, 14 RO ಸಿಸ್ಟಮ್ಗಳ ಮೂಲಕ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿಕೊಂಡಿವಿ. ಇನ್ನೂ ತೀರಾ ಅನಿವಾರ್ಯ ಸ್ಥಿತಿ ಬಂದಲ್ಲಿ ನಮಗೆ ಟ್ಯಾಂಕರ್ ಮೂಲಕವೂ ಸಹ ನೀರನ್ನು ಸರಬರಾಜು ಮಾಡಿರಿ ಅಂತೇಳಿ ಈಗಾಗಲೇ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಸಹ ನಿರ್ದೇಶನ ಕೊಟ್ಟಿದ್ದಾರೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಹಾಗೂ ಶಾಸಕರ ನಿರ್ದೇಶನ ಮತ್ತು ನಮ್ಮ 31 ಜನರ ಸದಸ್ಯರ ಒಂದು ಸೂಚನೆ ಪ್ರಕಾರ ಸಾರ್ವಜನಿಕರಿಗೆ ನೀರಿನ ತೊಂದರೆ ಆಗದಂತೆ ಅನಿವಾರ್ಯ ಬಂದಲ್ಲಿ ಟ್ಯಾಂಕರ್ ಮೂಲಕವೂ ಸಹ ನೀರನ್ನು ಕೊಡಲಿಕ್ಕೆ ನಾವು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಹಾಗಾಗಿ ಮಳೆಗಾಲ ಬಂದು ಡ್ಯಾಮ್ನಲ್ಲಿ ನೀರಿನ ಶೇಖರಣೆ ಆಗುವವರೆಗೂ ಸಹ ಈ ಒಂದು ವ್ಯವಸ್ಥೆ ಮೂಲಕ ನೀರನ್ನು ಕೊಡುವುದು ಅನಿವಾರ್ಯ. ಅದನ್ನು ಕೊಡಲಿಕ್ಕೆ ನಾವು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಶಕ್ತಿ ಮೀರಿ ನಗರಸಭೆಯಿಂದ ಸಾರ್ವಜನಿಕರಿಗೆ ನೀರಿನ ಸಮಸ್ಯೆ ನಿವಾರಣೆ ಮಾಡಲಿಕ್ಕೆ ನಾವು ನಮ್ಮ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಯತ್ನ ಪಡ್ತೀವಿ, ನೀರನ್ನು ಪೂರೈಸ್ತೀವಿ ಅನ್ನುವಂಥ ಒಂದು ತಯಾರಿಯನ್ನು ನಾವು ಮಾಡಿಕೊಂಡಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.